ಹಾಯ್ ನಮಸ್ತೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಮ್ಮ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ. ತುಂಬಾ ಈಸಿ ಕೂಡ ಉಂಟು ಮಾಡಲಿಕ್ಕೆ, ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಬೋದು, ಕೆಲವೇ ನಿಮಿಷಗಳಲ್ಲಿ ಮಾಡ್ಬೋದು. ಅದು ಯಾವ ರೀತಿ ಮಾಡಿದ್ರಂತ ನೋಡ್ಕೊಂಬರುವ. ಈ ಉಪ್ಪಿನಕಾಯಿಗೆ ಅಮ್ಮ ಒಂದು ನಾಲ್ಕರಿಂದ ಐದು ಮಾವಿನಕಾಯಿ ತಗೊಂಡಿದ್ರು. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಒಂದೆರಡರಿಂದ ಮೂರು ದಿನ ಅದನ್ನು ಉಪ್ಪಿಗೆ ಹಾಕಿ ಇಟ್ಟಿದ್ರು. ಅದು ಉಪ್ಪು ಕೂಡ ಒಳ್ಳೆ ತಾಗಿದೆ. ಈಗ ಫಸ್ಟಿಗೆ ಈಗ ಯಾವ ರೀತಿ ಮಾಡಿದ್ರು ಅಂತ ನೋಡುವ. ಫಸ್ಟಿಗೆ ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆ ಇಡ್ತಾ ಇದ್ದಾರೆ. ಆ ಬಾಣಲೆಗೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಮೂರು ಚಮಚ ಆಗುವಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದಾರೆ. ಈ ಸಾಸಿವೆ ಈಗ ಸ್ವಲ್ಪ ಒಳ್ಳೆ ಮಾಡಿ ಹುರ್ಕೊಳ್ಬೇಕು, ಅದು ಸ್ವಲ್ಪ ಪಟಪಟ ಅಂತ ಆಗಬೇಕು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತೆ ಹಾಕ್ತಾ ಇದ್ದಾರೆ. ಈ ಮೆಂತೆ ಕೂಡ ಹಾಗೆ ಹುರಿಬೇಕದನ್ನು. ಅದಾದಮೇಲೆ ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ತಾ ಇದ್ದಾರೆ. ಇದು ಕೂಡ ಹಾಗೆಯೇ ಹುರ್ಕೊಳ್ಬೇಕು, ಒಂದು ಒಂದರಿಂದ ಎರಡು ನಿಮಿಷ ಹುರ್ಕೊಳ್ಬೇಕು. ಇದೆಲ್ಲ ಆದಮೇಲೆ ಈಗ ಸೈಡಿಗೆ ತೆಗೆದಿಡ್ತಾ ಇದ್ದಾರೆ ಸ್ವಲ್ಪ ತಣ್ಣಗೆ ಆಗಲಿಕ್ಕೆ. ಅದಾದಮೇಲೆ ಈಗ ಒಂದು ಒಂದು ಸ್ವಲ್ಪ ಇಂಗು ತಗೊಂಡು, ಇಂಗು ಕೂಡ ಸ್ವಲ್ಪ ಒಂದು ಕೆಂಪು ಬಣ್ಣ ಬರುವ ತನಕ ಸ್ವಲ್ಪ ಹುರ್ಕೊಳ್ಬೇಕು ಅದನ್ನು. ಅದು ಸಪ್ರೇಟಾಗಿ ಹುರ್ಕೊಳ್ತಿದ್ದಾರೆ ಸ್ವಲ್ಪ ಎಣ್ಣೆ ಹಾಕಿ. ಅದಾದಮೇಲೆ ಈಗ ಸ್ವಲ್ಪ ಘಾಟಿ ಮೆಣಸು, ಘಾಟಿ ಮೆಣಸು ಒಂದು ಹತ್ತರಿಂದ ಇಪ್ಪತ್ತು ಘಾಟಿ ಮೆಣಸು ತಗೊಂಡಿದ್ದಾರೆ. ಅದನ್ನೀಗ ಸ್ವಲ್ಪ ಫ್ರೈ ಮಾಡ್ತಾ ಇದ್ದಾರೆ. ಅದಾದಮೇಲೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನವನ್ನು ಮಿಕ್ಸಿಗೆ ಹಾಕಿ ಅದರ ಜೊತೆ ಘಾಟಿ ಮೆಣಸನ್ನು ಕೂಡ ಈಗ ಹಾಕ್ತಾ ಇದ್ದಾರೆ. ಅದು ಕೂಡ ಈಗ ಮಿಕ್ಸಿ ಮಿಕ್ಸಿಗೆ ಹಾಕಬೇಕೀಗ ಗ್ರೈಂಡ್ ಮಾಡಬೇಕು. ಅದು ಅರ್ಧ ಗ್ರೈಂಡ್ ಆದಮೇಲೆ ನಾವು ಹುರಿದಿಟ್ಕೊಂಡಿರುವ ಸಾಸಿವೆ, ಜೀರಿಗೆ ಮತ್ತು ಮೆಂತೆ ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಈಗ ಎಲ್ಲವನ್ನು ಒಟ್ಟಿಗೆ ಈಗ ಗ್ರೈಂಡ್ ಮಾಡಬೇಕು. ಸೊ ಆಯ್ತೀಗ, ಇಷ್ಟು ಪುಡಿ ಆದರೆ ಸಾಕು. ಸಣ್ಣ ಪುಡಿ ಮಾಡಿದ್ದಾರೆ ಅಮ್ಮ. ಈಗ ಈಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದಾರೆ ಆ ಪುಡಿಯನ್ನು. ನೆಕ್ಸ್ಟ್ ಇದಕ್ಕೀಗ ಕಟ್ ಮಾಡಿಟ್ಕೊಂಡಿರುವ, ಉಪ್ಪಿಗೆ ಹಾಕಿಟ್ಕೊಂಡಿರುವ ಮಾವಿನಕಾಯನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಆ ಉಪ್ಪಿನ ನೀರು ಕೂಡ ಅದಕ್ಕೆ ಹಾಕ್ತಾ ಇದ್ದಾರೆ. ಎಲ್ಲ ಒಟ್ಟಿಗೆ ಈಗ ಮಿಕ್ಸ್ ಮಾಡ್ಕೊಳ್ಬೇಕು ಒಳ್ಳೆ ಮಾಡಿ. ರೆಡಿಯಾಗಿದೆ. ಸ್ವಲ್ಪ ಡ್ರೈ ಅಂತ ಅನಿಸಿದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಬೋದು. ಅಮ್ಮ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಇದಕ್ಕೆ.
ಈಗ ಅಮ್ಮ ಒಗ್ಗರಣೆ ಹಾಕ್ತಾ ಇದ್ದಾರೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಇಂಗು ಕೂಡ ಹಾಕಿದರು. ಇದರ ಜೊತೆನೇ ಸ್ವಲ್ಪ ಕರಿಬೇವು ಕೂಡ ಹಾಕ್ಬೋದು. ಕರಿಬೇವು ಇರಲಿಲ್ಲ, ಹಾಗಾಗಿ ಸ್ವಲ್ಪ ಇಂಗು ಮತ್ತು ಸಾಸಿವೆ ಮಾತ್ರ ಹಾಕಿದ್ದಾರೆ. ಇದೀಗ ಒಗ್ಗರಣೆ ರೆಡಿಯಾಗಿದೆ. ಇದನ್ನೀಗ ನಾವು ಉಪ್ಪಿನಕಾಯಿಗೆ ಹಾಕಬೇಕು. ಇದು ಒಳ್ಳೆ ಟೇಸ್ಟ್ ಕೊಡ್ತದೆ ಒಗ್ಗರಣೆ ಎಲ್ಲ ಹಾಕಿದರೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ಟೇಸ್ಟ್ ಕೂಡ ಅಷ್ಟೇ ಸೂಪರ್ ಆಗಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ಕೂಡ ಉಂಟು ಮಾಡಲಿಕ್ಕೆ. ಊಟಕ್ಕೆಲ್ಲ ಒಳ್ಳೆಯದಾಗ್ತದೆ. ಈ ಥರ ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.